ಇದು ಕಾಳುಮೆಣಸು ಬಳ್ಳಿ ಉಳಿಸ್ಕೊಳ್ಳಲಿಕ್ಕೆ ಅನಿವಾರ್ಯ.
ಹಲೋ ಫ್ರೆಂಡ್ಸ್, ನಮಸ್ಕಾರ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ.
ವೀಕ್ಷಕರೇ, ನಿನ್ನೆ ದಿವಸ ಕಾಳುಮೆಣಸಿಗೆ ಹಳದಿ ಎಲೆ ರೋಗ ಅಥವಾ ಸೊರಗು ರೋಗ ಬರಲಿಕ್ಕೆ ಕಾರಣ ಏನು, ಅದಕ್ಕೆ ಏನು ಸ್ಪ್ರೇ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೆ. ಕಾಳುಮೆಣಸಿಗೆ ಸ್ಪ್ರೇ ಮಾತ್ರ ಅಲ್ಲ, ಡ್ರಿಂಚಿಂಗು ಮುಖ್ಯ ಅನ್ನೋದ್ರ ಬಗ್ಗೆನೂ ಹೇಳಿದ್ದೆ. ನಿನ್ನೆ ಸ್ಪ್ರೇ ಫುಲ್ ಮಾಡಿದ್ವಿ, ಇವತ್ತು ಡ್ರಿಂಚಿಂಗ್ ಮಾಡಲಿಕ್ಕಿದೆ. ನೀವು ಇವತ್ತು ಡ್ರಿಂಚಿಂಗ್ ಹೇಗೆ ಮಾಡ್ತೀವಿ, ಅದಕ್ಕೆ ಏನೆಲ್ಲ ಐಟಮ್ಸ್ ಹಾಕ್ತೀವಿ ಅದೆಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಕಾಳುಮೆಣಸು ನೆಟ್ಟು ಕಾಳುಮೆಣಸು ಬಳ್ಳಿ ಯಾರ್ದೆಲ್ಲ ಹಳದಿ ಆಗ್ತಿದೆ ಅಥವಾ ಎಲ್ಲೋ ಆಗ್ತಾಯಿದೆ ಅವರೆಲ್ಲರೂ ಈ ವಿಡಿಯೋನ ನೋಡಲೇಬೇಕು.
ಡ್ರೆಂಚಿಂಗ್ ಮಾಡಲಿಕ್ಕೆ ನಿನ್ನೆ ಸ್ಪ್ರೇ ಮಾಡಲಿಕ್ಕೆ ಯೂಸ್ ಮಾಡಿದ್ರಲ್ಲೇ ಇನ್ನೊಂದು ಐಟಮ್ ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕಿದೆ. ತುಂಬ ಏನು ಚೇಂಜಸ್ ಇಲ್ಲ. ಅದು ಎಷ್ಟೆಷ್ಟು ಹಾಕಬೇಕು ಮತ್ತು ಒಂದೊಂದು ಕಾಳುಮೆಣಸು ಗಿಡಕ್ಕೆ ಎಷ್ಟೆಷ್ಟು ಡ್ರೆಂಚಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ, ನಿನ್ನೆ ಕಾಳುಮೆಣಸಿಗೆ ಸ್ಪ್ರೇ ಮಾಡಿದಾಗ ನಾವು ರ್ಯಾಡೋಮಿಲ್ ಗೋಲ್ಡ್ ಯೂಸ್ ಮಾಡಿದ್ದು. ರ್ಯಾಡೋಮಿಲ್ ಗೋಲ್ಡಲ್ಲಿ ಏನೇನಿರುತ್ತೆ ಅನ್ನೋದ್ರ ಬಗ್ಗೆನೇ ಹೇಳಿದ್ದೆ. ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ. ಇದರಲ್ಲಿ ಮ್ಯಾಂಕೋಸಬ್ ಮತ್ತು ಮೆಟಲಾಕ್ಸಿಲ್ ಇರುತ್ತೆ. ಮ್ಯಾಂಕೋಸಬ್ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಇರುತ್ತೆ, ಮೆಟಲಾಕ್ಸಿಲ್ ಮಾತ್ರ ಫೋರ್ ಪರ್ಸೆಂಟ್ ಇರುತ್ತೆ. ನಾವೀಗ ಬುಡಕ್ಕೆ ಹಾಕ್ಲಿಕ್ಕೂ ಸಹ ಇದನ್ನೇ ಯೂಸ್ ಮಾಡ್ತೀವಿ. ಆದರೆ ಏನಪ್ಪ ಅಂದರೆ ಇದರಲ್ಲಿ ಮ್ಯಾಂಕೋಸಬ್ ಕ ಸಾಕಾಗುತ್ತೆ, ಮೆಟಲಾಕ್ಸಿಲ್ಲು ಡ್ರಿಂಚಿಂಗ್ ಮಾಡಲಿಕ್ಕೆ ಸಾಕಾಗಲ್ಲ. ಅದಕ್ಕೆ ನಾವು ಮೆಟಲಾಕ್ಸಿಲನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ. ಒಂದು ಟೂ ಹಂಡ್ರೆಡ್ ಲೀಟ್ರ್ ಡ್ರಮ್ಮಿಗೆ ಒಂದು ಕಾಲು ಕೆ ಜಿ ಆಗೋಷ್ಟು ಮೆಟಲಾಕ್ಸಿಲ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದೀವಿ. ನೋಡಿ, ಇದೇ ಮೆಟಾಲಾಕ್ಸಿಲ್ಲು. ಮೆಟಾಲಾಕ್ಸಿಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ ಇದು. ಇದು ಸಹ ಒಂದು ಫಂಗಿಸೈಡೆಯ. ನೋಡಿ, ಈಗ ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ಸೇಮು ಕುಂಕುಮದ ಕಲರ್ ಇದೆ, ಒಂಥರ ರೆಡ್ ಕಲರ್ ಬರುತ್ತೆ. ಫಸ್ಟು ನಾನಿಲ್ಲಿ ರ್ಯಾಡೋಮಿಲ್ ಗೋಲ್ಡನ್ನು ಫಸ್ಟ್ ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತೀನಿ ನೋಡಿ, ನಾನು Ridomil gold two hundred litre ನೀರಿಗೆ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಮೆಟಲಾಕ್ಸಿಲ್ ಕಾಲು ಕೆ ಜಿ ಅಂದರೆ ಟೂ ಫಿಫ್ಟಿ ಗ್ರಾಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಟೈಮಲ್ಲಿ ಗಮ್ ಹಾಕುವ ಅವಶ್ಯಕತೆ ಇಲ್ಲ, ಹಾಗೆ ಬುಡಕ್ಕೆ ಹುಯ್ತಾ ಬರೋದು.
ತಿಳಿಸಿ. ನಾನಿಲ್ಲಿ ಒಂದೊಂದು ಲೀಟ್ರದ್ದು ಡಬ್ಬಿ ಬರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನೀವು ಕಾಯಿಲೆ ಯಾವುದು ಸ್ಲೋ ವಿಲ್ಟ್ ಇರುತ್ತೆ ಅಥವಾ ಯಾವುದಕ್ಕೆ ಸ್ವಲ್ಪ ಕಾಯಿಲೆ ಇರುತ್ತೆ ಅಂಥ ಬಳ್ಳಿಗಳನ್ನು ನೋಡಿ, ಅಂದರೆ ನೀವು ಸ್ಪ್ರೇ ಮಾಡಿರ್ತೀರಲ್ಲ ಅಂಥ ಬಳ್ಳಿ ನೋಡಿ ಒಂದು ಮೂರು ಮೂರರಿಂದ ನಾಲ್ಕು ಲೀಟ್ರು ಒಂದು ಗಿಡಕ್ಕೆ ಬೀಳಬೇಕಾಗತ್ತೆ. ನೀವು ಕಾಯಿಲೆ ಜಾಸ್ತಿ ಬಂದಿರೋದಕ್ಕೆ ಒಂದು ನಾಲ್ಕರಿಂದ ಐದು ಲೀಟ್ರ್ ಹಾಕಿ. ಈಗ ಸ್ವಲ್ಪ ಸ್ವಲ್ಪ ಕಾಯಿಲೆ ಇರೋದು ಅಥವಾ ಅದ್ರ ಅಕ್ಕಪಕ್ಕದ ಗಿಡಗಳಿಗೆ ಒಂದು ಮೂರು ಲೀಟ್ರ್ ಸಾಕಾಗುತ್ತೆ. ನೀವು ಒಂದೊಂದು ಗಿಡಕ್ಕೆ ಒಂದು ಮೂರು ಲೀಟ್ರು ಮಿನಿಮಮ್ ಬೇಕಾಗತ್ತೆ. ಯಾವ ಸ್ಪ್ರೇ ಮಾಡಿದಿರಿ ಆ ಗಿಡಗಳನ್ನ ನೆನ್ಪಿಟ್ಕೊಂಡು ಅಂಥ ಗಿಡಗಳಿಗೆ ಮಾತ್ರ ನಾವು ಹಾಕ್ತಾ ಇದ್ದೀವಿ.
ಸ್ನೇಹಿತರೆ, ನಾವು ಗಿಡದ ಬುಡಕ್ಕೆ ಹಾಕುವಾಗ ಗಿಡದ ಬುಡದಲ್ಲಿ ಯಾವಾಗಲೂ ಸ್ವಲ್ಪ ತೇವಾಂಶ ಇರಬೇಕಾಗತ್ತೆ. ಈ ಟೈಮಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ, ಫುಲ್ ಡ್ರೈ ಆಗಿರೋದಿಲ್ಲ ನೆಲ. ಈ ಟೈಮ್ ಹಾಕಲಿಕ್ಕೆ ಒಳ್ಳೆ ಟೈಮು. ತೇವಾಂಶ ಸ್ವಲ್ಪ ಮಣ್ಣಲ್ಲಿ ತೇವಾಂಶ ಇದ್ದರೆ ಕೆಲಸ ಚೆನ್ನಾಗಿ ಮಾಡುತ್ತೆ. ಸ್ನೇಹಿತರೆ, ಡ್ರೆಂಚಿಂಗ್ ಮಾಡಿದಾಗ ನೀವು ಅದ್ರ ಬುಡಕ್ಕೆ ಕ್ಲೀನಾಗಿ ಬೇರು ಒದ್ದೆ ಆಗುವಾಗ ಡ್ರೆಂಚಿಂಗ್ ಮಾಡಿ, ಸುಮ್ಮನೆ ಹೊರಗಡೆ ಎಲ್ಲ ಮಾಡಬೇಡಿ. ಅಂದರೆ ಬೇರು ಸಾಧಾರಣವಾಗಿ ಎರಡು ಅಡಿ ಮೂರು ಅಡಿವರೆಗೂ ಹೋಗಿರುತ್ತೆ, ಅಷ್ಟು ಒಳಗಡೆ ಮಾಡಿ ಸಾಕಾಗುತ್ತೆ. ಗೊತ್ತಾಗುತ್ತೆ ನಿಮಗೆ ಎಷ್ಟಿದೆ ಅಂತ. ನನ್ನ ಪ್ರಕಾರ ಇದು ಪಕ್ಕಾ ರಿಸಲ್ಟ್ ಬರುತ್ತೆ, ಯಾಕಂದರೆ ನಾನು ಸುಮಾರು ಮೂರ್ನಾಲ್ಕು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡೋದಾದರೆ ನೋಡಿ. ಸ್ನೇಹಿತರೆ ನೋಡಿ, ಇದು ಸ್ಲೋ ವಿಲ್ಟ್ ಬಂದ ಬಳ್ಳಿ ಇದು. ನಾನು ಸ್ವಲ್ಪ ಟೈಮ್ ಬಿಟ್ಟು ಇನ್ನೊಂದು ಗಿಡ ಇದು ಸ್ವಲ್ಪ ರಿಕವರಿ ಆದಮೇಲೆ ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಸ್ಲೋ ವಿಲ್ಟ್ ಇದ್ದರೆ ಒಂದು ಒಂದು ಎರಡು ಸಲ ಸ್ಪ್ರೇ ಮಾಡಬೇಕಾಗತ್ತೆ, ಎರಡು ಸಲ ಡ್ರೆಂಚಿಂಗು ಮಾಡಬೇಕಾಗತ್ತೆ. ಮೂರು ಸಲ ಮಾಡಿದರೂ ಒಳ್ಳೆಯದು, ಎರಡು ಸಲ ಅಂತೂ ಮಿನಿಮಮ್ ಬೇಕೇ ಬೇಕು.
ಇತ್ತೀಚಿನ ಒಂದು ಎರಡು ವರ್ಷದಿಂದ ಮಳೆ ಜಾಸ್ತಿ ಆಗಿದ್ದರಿಂದ ನಾವು ಕಾಳುಮೆಣಸನ್ನು ಉಳಿಸ್ಕೊಳ್ಲಿಕ್ಕೆ ಇಂಥದನ್ನೆಲ್ಲ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ತೋಟದಲ್ಲಿರುವ ಕಾಳುಮೆಣಸನ್ನು ಪೂರ್ತಿ ಕಳ್ಕೊಬೇಕಾಗತ್ತೆ. ಸ್ನೇಹಿತರೆ, ಇನ್ನೂ ಹಲವು ವಿಷಯಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್ ವೀಕ್ಷಕರೇ.